ತಿಪಿಲದ ಬೊಲ್ಪುಡು ಲೋಕ ಬೆಳಗಡಿಗೆ ತುಡರು ದೀಪಿನ ಪೊರ್ತು ಬತ್ತಂಡಿಗೆ ಪೊಟ್ಟುಗಟ್ಟಿ ಬಜಿಲು ದೋಸೆದ ತಮ್ಮನ ನೀರು ಮೀಪಿ ಪರ್ಬಡೆ ಪೊಸಕುಂಟುದ ಅಬ್ಬರ ಅಪ್ಪೆಲೆ ಕಂತಿನ ಪೆತ್ತ ಕೈ ಕಂಚಿಲೆಗೆ ಪೂಪೂ ಜನದ ಗರ್ದೆ ಬೇರ ಮಲ್ತಿನ ಜಾಗೆಡ್ ಅಪ್ಪೆ ಲಚುಮಿನ ಸುಗಿಪು ರಂಗ ರಂಗದ ಸಿಂಗಾರದೊಟ್ಟುಗು ಇಲ್ಲದಿದುರು ಗೂಡು ದೀಪದ ಪೊರ್ಲು ಕೊಲ್ತಿರಿ ಕುತ್ತುದು ಕಂಡ ಬಾಕ್ಯಾರ ಬೆಳಗಂಡೆ ಬೋಂತೆಲ್ದ ಕೊಡಿ ಪರ್ಬಗ್ ಬಲೀಂದ್ರನ ಲೆಪ್ಪುನ ಕಟ್ಟೆ ಇಲ್ಲು ನಿಲಿಕೆ ಅಡ್ಡಿಯ ಚೀಪೆದ ತೆನೆಸೆ ಜೋಕುಲೆಗ್ ಕೇಪು ಪಟಾಕಿ ಬುಡ್ಪುನ ಕುಶಿತ ಬನಸೆ ತುಡರು ಪರ್ಬಯೇ ಬೋಂತೆಲ್ದ ಕೊಡಿ ಪರ್ಬಯೇ ಸರ್ವೆರೆಗ್ ತುಡರು ಪರ್ಬದ ಎಡ್ಡೆಪ್ಪುಲು.
ಬಲಿಪೋದು ಕಲಿಬತ್ತಿ ತುಳುವ ತುಡರ ಪರ್ಬಯೇ, ತುಳುವ ತುಡರ ಪರ್ಬಯೇ, ತುಳುವ ತುಡರ ಪರ್ಬಯೇ. ಪೊಟ್ಟು ಗಟ್ಟಿ ಪೊಡಿ ಬಜಿಲು ಗೌಜಿ ಗರ್ದ ಬಿರ್ದುಯೇ, ಗೌಜಿ ಗರ್ದ ಬಿರ್ದುಯೇ, ಗೌಜಿ ಗರ್ದ ಬಿರ್ದುಯೇ. ಬಲ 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 ಬಲಿಯೇಂದ್ರ ಬಲಿಲೆಪ್ಪು ಪರ್ಬಯೇ.
ಇದು Pingara YouTube.